ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಮತ್ತಾಯ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಮತ್ತಾಯ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಅದಕ್ಕೆ ಯೇಸು ಅವರನ್ನು ದೃಷ್ಟಿಸಿ ನೋಡಿ ಅವರಿಗೆ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವೇ ಎಂದು ಹೇಳಿದನು. ಆಮೇನ್. ಇಲ್ಲಿ ವಾಕ್ಯವನ್ನು ಓದುವಾಗ ಮನುಷ್ಯರಿಗೆ ಅಸಾಧ್ಯವಾದುದು ದೇವರಿಗೆ ಎಲ್ಲವೂ ಸಾಧ್ಯ ಎಂಬುದಾಗಿ ನಾವು ಓದಿಕೊಂಡ್ವಿ. ಅದೇ ವಿಷಯದಲ್ಲಿ ನಮಗೆ ನೆನಪಾಗುತ್ತೆ ಲೂಕನ ಸುವಾರ್ತೆ ಒಂದನೇ ಅಧ್ಯಾಯ, ಸ್ನಾನಿಕನಾದ ಯೋಹಾನನ ಜನನವನ್ನು ಹೇಗೆ ಮುಂತಿಳಿಸಿದ ದೇವರು ಮತ್ತು ಅದೇ ಸಮಯದಲ್ಲಿ ಎಲಿಜಬೆತ್ತಳು ಮತ್ತು ಜಕರಿಯನು ಹಳೆ ಒಡಂಬಡಿಕೆದವರಾಗಿರ್ತಾರೆ. ಜೊತೆಗೆ ಮರಿಯಳು ಹೇಗೆ ಯೇಸು ಕ್ರಿಸ್ತನನ್ನು ಯೇಸು ಕ್ರಿಸ್ತನಿಗೆ ಜನನ ನೀಡ್ತಾಳೆ ಎಂಬುದಾಗಿ ಮುಂತಿಳಿಸ್ತಾರೆ ದೇವದೂತರು ಎಂಬುದಾಗಿ. ಎರಡು ವಿಷಯ ಒಂದೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಮೊದಲನೇದಾಗಿ ನಾವು ಸ್ನಾನಿಕನಾದ ಯೋಹಾನನ ಬಗ್ಗೆ, ಜನನದ ಬಗ್ಗೆ ತಿಳ್ಕೊಳ್ಳೋಣ. ಎಲಿಜಬೆತ್ತಳು ಮತ್ತು ಜಕರಿಯನು ಅವರಿಬ್ಬರು ಹಳೆ ಒಡಂಬಡಿಕೆಯವರಂದು ತುಂಬ ವಯಸ್ಸಾಗಿರುವಂಥವರಿದ್ದಾರೆ. ಅವ್ರು ಹೇಗಿದ್ದಾರೆ ಅಂತ ಹೇಳುವಾಗ, ಅವರು ಅವರಿಬ್ಬರು ಸರಿಯೇ ಕರ್ತನೆಲ್ಲ ಆಜ್ಞೆಗಳನ್ನು, ನ್ಯಾಯವಿಧಿಗಳನ್ನು ತಪ್ಪಿ ತಪ್ಪಿಲ್ಲದೆ ಕೈಗೊಂಡು ನಡೆಯುವಂಥವರಾಗಿದ್ದರು. ಜೊತೆಗೆ ದೇವರ ಮುಂದೆ ನೀತಿ ಉಳ್ಳವರಾಗಿದ್ದಂತೆ. ಮತ್ತು ಎಲಿಜಬೆತ್ತಳು ಬಂಜೆಯಾಗಿದ್ದಳು, ಆತ ಅವಳಿಗೆ ಮಕ್ಕಳಿರಲಿಲ್ಲ. ಜೊತೆಗೆ ಅವರಿಬ್ಬರು ತುಂಬ ವಯಸ್ಸಾಗಿರೋರು, ಪ್ರಾಯ ಹೋದವರಾಗಿದ್ದರು. ಆ ಸಮಯದಲ್ಲಿ ಒಂದು ವರ್ಗದ ಸರತಿಯ ಮೇರೆಗೆ ದೇವರ ಮುಂದೆ ಯಾಜಕ ಉದ್ಯೋಗವನ್ನು ಮಾಡೋದಕ್ಕೆ ಆತನ ಪಾಲಿಗೆ ಬರುತ್ತೆ. ಆ ಸಮಯದಲ್ಲಿ ಆತನ ಕರ್ತನಾಲಯದಲ್ಲಿ ಪ್ರವೇಶಿಸಿ ಧೂಪವನ್ನು ಸುಡುವುದಕ್ಕೆ ಆತನ ಪಾಲಿಗೆ ಬರುವಾಗ, ಸನ್ನಿಧಾನದಲ್ಲಿ ಹೋಗಿ ಒಳಗಡೆ ಆತನು ಧೂಪ ಧೂಪ ಸುಡುವುದಕ್ಕೆ ಹೋಗ್ತಾನೆ. ಆ ಸಮಯದಲ್ಲಿ ಕರ್ತನ ದೂತನು ಆತನಿಗೆ ಕಾಣಿಸಿಕೊಂಡು ಜಕರಿಯನ ಜೊತೆ ಮಾತನಾಡುವಂತನಾಗಿರ್ತಾನೆ. ನಿನ್ನ ಎಲ್ಲ ಅನೇಕರನ್ನು ಬಂಜೆ ಎಂಬುದಾಗಿ, ಮಕ್ಕಳಿಲ್ಲದವರೆಂಬುದಾಗಿ ಕರೆಯುವಂತಾಗ್ತಾರೆ. ಆದರೆ ನಿನ್ನ ಹೆಂಡತಿಗೆ ಮಗುವನ್ನು ಕೊಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಮತ್ತು ಆ ಮಗಳು ಜಕರಿಯನ ಹೆಂಡತಿ ಎಲಿಜಬೆತ್ತಳು ಮಗುವನ್ನು ಹೆರುವುದಕ್ಕೆ ದೇವರು ಕೃಪೆ ಮಾಡಿದ್ದಾನೆ. ಆ ಮಗುವನ್ನು ಗಂಡು ಮಗು ಆಗಿದೆ. ಆ ಮಗುವಿಗೆ ಯೋಹಾನ್ ಎಂದು ಕರೆಯಬೇಕೆಂಬುದಾಗಿ ಹೇಳುತ್ತೆ. ಆ ಮಗು ಯಾವ ರೀತಿಯಾಗಿ ಇರುತ್ತದೆ ಎಂಬುದಾಗಿಯೂ ಸರಿಯೇ ಕರ್ತನ ದೂತ ಹೇಳುವಂತನಾಗಿರ್ತಾನೆ. ಆ ತಾಯಿಯ ಗರ್ಭದಿಂದಲೇ ಪರಿಶುದ್ಧಾತ್ಮ ಭರಿತನಾಗಿರ್ತಾನೆ. ಜೊತೆಗೆ ಆತನು ಇಸ್ರೇಲ್ ಮಕ್ಕಳ ಅನೇಕರನ್ನು ಅವರ ದೇವರಾದ ಕರ್ತನ ಕಡೆಗೆ ನಡೆಸುವಂತನಾಗಿರ್ತಾನೆ.
ತಂದೆಗಳ ಹೃದಯವನ್ನು ಮಕ್ಕಳ ಕಡೆಗೆ, ಅವಿಧೇಯರನ್ನು ನೀತಿವಂತರ ಜ್ಞಾನಕ್ಕೂ ತಿರುಗಿಸ್ತಾನೆ ಮತ್ತು ಕರ್ತನಿಗೋಸ್ಕರ ಜನರನ್ನು ಸಿದ್ಧ ಮಾಡುವುದಕ್ಕೆ ಆತನು ಬರುವಂತನಾಗಿರ್ತಾನೆ ಎಂಬುದಾಗಿ ಅನೇಕ ವಿಷಯಗಳಲ್ಲಿ ಗಬ್ರಿಯೇಲನೆಂಬ ದೂತನು ಜಕರಿಯನಿಗೆ ಕಾಣಿಸಿಕೊಂಡು ಧೂಪ ಸುಡುವಾಗ ಕರ್ತನ ಸನ್ನಿಧಿಯಲ್ಲಿ ಆತನು ಮಾತನಾಡುವಂತನಾಗಿರ್ತಾನೆ. ಆ ಸಮಯದಲ್ಲಿ ಆತನ ಧೂಪ ಸುಟ್ಟಾದಮೇಲೆ ಬಂದು ಹೊರಗಡೆ ಬರ್ತಾನೆ. ಆತನಿಗೆ ಬಾಯಿ ಮಾತನಾಡದಲೇ ಇರುವಂತನಾಗಿರ್ತಾನೆ. ಆವಾಗ ಜನರೆಲ್ಲ ತಿಳ್ಕೊಳ್ತಾನೆ, ಓ ದೇವರು ಮಾತನಾಡಿರಬೇಕು, ದೇವರು ಕಾಣಿಸ್ಕೊಂಡಿರಬೇಕು, ಅದಕ್ಕೆ ಈತನು ಸ ತುಂಬ ಮೌನವಾಗಿದ್ದಾನೆ ಎಂಬುದಾಗಿ ಅಲ್ಲಿ ಗೊತ್ತಾಗುತ್ತೆ ಜನರಿಗೆ. ಹೇಗೆ ಸನ್ನಿಧಾನದಿಂದ ಹೊರಗಡೆ ಬರುವಾಗ ಆತನು ಬಾಯಿಲ್ಲದವನಾಗಿ ಸನ್ನೆ ಕೈ ಸನ್ನೆ ಮಾಡಿ ಮಾತನಾಡುವಾಗ ಜನರೆಲ್ಲರೂ ತಿಳ್ಕೊಳ್ತಾರೆ, ದೇವ ದರ್ಶನವನ್ನು ಆಗಿದೆ ಈತನಿಗೆ, ಅದಕ್ಕೆ ಮಾತನಾಡುತ್ತಿಲ್ಲ ಎಂಬುದಾಗಿ ಸುಮ್ಮನೆ ಆಗ್ತಾನೆ, ಮಾತಿಲ್ಲದವನಾಗಿರ್ತಾನೆ ಯಾಜಕ ಯಾಜಕನಾದ ಜಕರಿಯನು. ಆ ಸಮಯದಲ್ಲಿ ದಿವಸಗಳಾದ ಮೇಲೆ ಎಲಿಜಬೆತಳು ಗರ್ಭಿಣಿ ಆಗುವಂತಾಗಿರ್ತಾಳೆ. ಐದು ತಿಂಗಳವರೆಗೂ ಆತನು ಮರೆ ಮಾಡಿಕೊಂಡು ಇರ್ತಾರೆ ಅವರು. ಆಮೇಲೆ ಆತ ಅವಳು ಹೇಗೆ ಅನ್ಕೋತಾಳೆ, ನನಗಿದ್ದ ಜನರಲ್ಲಿ ನನಗಿದ್ದ ಅವಮಾನವನ್ನು ತೆಗೆದುಹಾಕುವುದಕ್ಕಾಗಿ ಕರ್ತ ನನ್ನ ಮೇಲೆ ದೃಷ್ಟಿ ಇಟ್ಟ ದಿನಗಳಲ್ಲಿ ನನಗೆ ಹೀಗೆ ಮಾಡಿದ್ದಾನೆ ಎಂಬುದಾಗಿ ಆತನು ಮತ್ತು ಎಲಿಜಬೆತ್ ಇಬ್ಬರು ದೇವರಿಗೆ ಕೃತಜ್ಞತೆಯುಳ್ಳವರಾಗಿರ್ತಾರೆ. ಐದು ತಿಂಗಳ ಕಾಲ ಅವರು ಹೊರಗಡೆ ಬರೋದಿಲ್ಲ. ಮತ್ತು ಆರನೇ ತಿಂಗಳಲ್ಲಿ ಏನಾಗುತ್ತೆ, ಅದೇ ಸಮಯದಲ್ಲಿ ಒಬ್ಬ ಮರಿಯಳು, ಅಂದರೆ ನಮಗೆಲ್ಲ ಗೊತ್ತು ಯೇಸು ಸ್ವಾಮಿಯ ತಾಯಿ ಮರಿಯಳಾಗ ಆ ಮಗಳು ಹೇಗೆ ಪರುಷ ಯೋಸೆಫನಿಗೆ ನಿಶ್ಚಯ ಮಾಡಲ್ಪಟ್ಟು ಕೊಟ್ಟಿರ್ತದೆ. ಆದರೆ ಇನ್ನು ಕನ್ಯೆ ಎಂಬುದಾಗಿ ಕಳೆ ಕರೆಸಲ್ಪಡುವಂತಾಗಿರ್ತಾಳೆ. ದೇವದೂತರು ಬಂದು ಮರಿಯಳ ಜೊತೆ ಮಾತನಾಡುವಂತನಾಗಿರ್ತಾನೆ. ಹೇಗೆ ಅಂದರೆ, ಅಪಾರ ದಯ ಹೊಂದಿದವಳೆ, ನಿನಗೆ ವಂದನೆ, ಕರ್ತನು ನಿನಗೆ ನಿನ್ನೊಂದಿಗಿದ್ದಾನೆ, ಸ್ತ್ರೀಯರಲ್ಲಿ ನೀನು ಧನ್ಯಳು ಎಂದು ಹೇಳಿದನು. ಆಕೆ ಅವಳಿಗೆ ಒಂದು ಆಶ್ಚರ್ಯ ಆಗುತ್ತೆ, ಏನು ನನಗೆ ಧನ್ಯಳು, ಎಂಥವಾದ ಧನ್ಯ ಇದು ಎಂಬುದಾಗಿ, ವಂದನೆಗಳು ಎಂಬುದಾಗಿ ಆತನ ಮನಸ್ಸಿನಲ್ಲಿ ಯೋಚಿಸ್ತಿರ್ತಾಳೆ. ಆ ಸಮಯದಲ್ಲಿ ದೂತನು ಮತ್ತೆ, ನೀನು ಭಯಪಡಬೇಡ, ಹೆದರಬೇಡ ಮರಿಯಳೇ, ನೀನು ದೇವರ ದಯವನ್ನು ಹೊಂದ್ಕೊಂಡಿದ್ದೀಯ, ನೀನು ನೀನು ಗ ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಎಗು ಹೆರುವಂತನಾಗಿರ್ತೀಯ ನೀನು, ಆತನಿಗೆ ಗಂಡು ಮಗು ಎಂಬುದಾಗಿ, ಆ ಮಗುವಿಗೆ ಯೇಸು ಎಂಬುದಾಗಿ ಹೆಸರಿಡಬೇಕೆಂಬುದಾಗಿಯೂ ಹೇಳುವಂತನಾಗಿರ್ತಾನೆ. ಆತನ ಹೇಗಿರ್ತಾನಂತೆ, ಶ್ರೇಷ್ಠನಾಗಿದ್ದು ಮಹೋನ್ನತನ ಕುಮಾರನೆಂದು ಕರೆಯಲ್ಪಡುವನು, ದೇವರಾದ ಕರ್ತನು ಆತನ ತಂದೆಯ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು ಎಂಬುದಾಗಿ ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ, ಸದಾಕಾಲವೂ ಆತನು ಆಳುವಂತನಾಗಿದ್ದಾನೆ. ಇದೆಲ್ಲವನ್ನು ಕೇಳಿಸ್ಕೊಳ್ಳೋ ಮರಿಯಳು, ಇದೆಲ್ಲ ಹೇಗಾಗುತ್ತೆ, ನನ್ನ ಪುರುಷನನ್ನು ಅರಿತವಳಲ್ಲವಲ್ಲ ಅಂತ ಆತನು ದೇವದೂತರಿಗೆ ಅವಳು ಕೇಳುವಂತರಾಗಿರ್ತಾನೆ. ಆವಾಗ ದೂತರು ಪ್ರತ್ಯುತ್ತರವಾಗಿ, ಪವಿತ್ರಾತ್ಮ ನಿನ್ನ ಮೇಲೆ ಬರುವನು, ಮಹೋನ್ನತನ ಶಕ್ತಿಯು ನಿನ್ನನ್ನು ಆವರಿಸಿಕೊಳ್ಳುವುದು, ಆದ್ದರಿಂದ ನಿನ್ನಲ್ಲಿ ಹುಟ್ಟುವ ಆ ಪವಿತ್ರ ಶಿಶುವು ದೇವರ ಮಗನೆಂದು ಕರೆಯಲ್ಪಡುವುದು ಎಂಬುದಾಗಿ ಹೇಳ್ತಾನೆ. ಅವಾಗ ಏನು ದೇವದೂತರು ಮತ್ತೆ ಇನ್ನೊಂದು ವಿಷಯ ಹೇಳ್ತಾರೆ, ಬಂಜೆಯ ಎಂದು ಕರೆಯಲ್ಪಟ್ಟ ನಿನ್ನ ಬಂಧುವಾದ, ಅಂದರೆ ಒಂದು ರಿಲೇಷನ್ ಆಗಿರ್ಬೋದು, ಅದಕ್ಕೆ ನಿನ್ನ ಬಂಧುವಾದ ಎಲಿಜಬೆತ್ತಳು ಸಹ ತನ್ನ ಮುಪ್ಪಿನ ಪ್ರಾಯದಲ್ಲಿ ಮಗನನ್ನು ಗರ್ಭಧರಿಸಿದ್ದಾಳೆ, ಆಕೆಯದು ಆರನೇ ತಿಂಗಳು ಎಂಬುದಾಗಿಯೂ ಆತ ಅವಳಿಗೆ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಅವಾಗ ಹೇಳ್ತಾರೆ, ದೇವರಿಂದ ದೇವರಿಗೆ ಅಸಾಧ್ಯವಾದ್ದು ಯಾವುದೂ ಇಲ್ಲ ಎಂದು ಹೇಳಿದನು. ಆಮೇಲೆ ಅಂದರೆ ಇಲ್ಲಿ ವಾಕ್ಯ ಎರಡು ವಿಷಯಗಳಲ್ಲಿ ತಿಳ್ಕೊಳ್ಳುವಾಗ, ನಮ್ಮ ನಮ್ಮ ಜೀವಿತಗಳು ನಾವು ನೆನೆಸುವಾಗ, ಮನುಷ್ಯರಾಗಿರುವಾಗ ಮನುಷ್ಯರಿಗೆ ಅಸಾಧ್ಯವಾದದ್ದು ನಿಜವಾಗಿಯೂ ದೇವರಿಗೆಲ್ಲವೂ ಸಾಧ್ಯವಾಗಿದೆ. ಈ ಲೋಕದಲ್ಲಿ ಒಂದು ಹೇಗೆ ಒಂದು ವಯಸ್ಸಾದ ಮೇಲೆ ಒಂದು ಒಂದು ಈ ರೀತಿ ನನ್ನ ಬಲಹೀನತೆ ಇರುತ್ತೆ, ಅದಾದಮೇಲೆ ಶಕ್ತಿ ಇರೋದಿಲ್ಲ. ಈ ಏಜಲ್ಲಿರುವಾಗ ನಾನು ಬಲ ಬಲವನ್ನು ಹೊಂದಿಕೊಂಡಿದ್ದೇನೆ, ಬಲಿಷ್ಠನೆಂಬುದಾಗಿ ಹೇಳ್ತಾರೆ. ಆದರೆ ದೇವರಲ್ಲಿ ನೋಡುವಾಗ ನಿಜವಾಗಿಯೂ ಆಗದೇ ಇರುವಂಥ ಮನುಷ್ಯರಿಗೆ ಕಾರ್ಯಗಳು ದೇವರಿಗೆಲ್ಲವೂ ಸಾಧ್ಯ. ಹಳೆ ಒಡಂಬಡಿಕೆಯಲ್ಲಿರುವಂಥ ಯಾಜಕನು ಜಕರಿಯನು ಮತ್ತು ಎಲಿಜಬೆತ್ತಳು ಮುಪ್ಪಾಗಿರುವಂಥ ಪ್ರಾಯ ಹೋದ ಗತಿಸಿ ಹೋಗಿರುವಂಥವರು ದೇವರು ಹೇಗೆ ಅವರು ಉಪಯೋಗಿಸ್ಕೊಳ್ಳುವಂತನಾಗಿದ್ದಾನೆ. ಜೊತೆಗೆ ಇಲ್ಲಿ ಮರಿಯಳು ಇನ್ನು ಯೌವನಸ್ಥಳು, ಆತನು ಪುರುಷನೇ ಅರಿಯದವಳಾಗಿದ್ದರು. ದೇವರು ಆತನ ಹೇಗೆ ಆಶೀರ್ವದಿಸಿ ಪರಿಶುದ್ಧಾತ್ಮನ ಅವರ ಮೇಲೆ ಬರುವಾಗ ಆವರಿಸಿಕೊಳ್ಳುವಾಗ ಗರ್ಭಧರಿಸಿ ಹೇಗೆ ಯೇಸುಪ ಒಂದು ಮಗುವನ್ನು, ಗಂಡು ಮಗುವಾದ ಯೇಸು ಎಂಬುದಾಗಿ ಹೆಸರಿಡಬೇಕೆಂಬುದಾಗಿ ಹೇಳುವಂತನಾಗಿರ್ತಾಳೆ. ಈ ದಿನಗಳಲ್ಲಿ ನಾವು ಯಾವುದಕ್ಕಾಗಿ ನಾವು ಕಷ್ಟಪಡ್ತಿದ್ದೇವೆ, ನೊಂದಂಥ ಮನಸ್ಸಿನಲ್ಲಿ ಇಕ್ಕಟ್ಟಿನಲ್ಲಿ ನಾವು ಸಿಲುಕಿಕೊಂಡಿದ್ದೇವೆ, ನಮ್ಗೆ ಆಗೋದಿಲ್ಲ ಎಂಬುದಾಗಿ ನಾವು ಹೇಳ್ಬೋದು. ಆದರೆ ನಮಗೆ ಆಗದಿರುವಂಥದ್ದು ಯಾರಿಗೆ ಸಾಧ್ಯವಾಗಿದೆ? ಸರ್ವಶಕ್ತನಾದ ಯೇಸು ಕ್ರಿಸ್ತನಿಗೆ ಎಲ್ಲವೂ ಸಾಧ್ಯವಾಗಿದೆ. ಆತನ ಕರಗಳು ಒಪ್ಪಿಸಿಕೊಡೋಣ. ನಾವು ಆತನಲ್ಲಿ ಪ್ರತಿಯೊಂದು ವಿಷಯ ಆತನ ಮುಂದೆ ಮೊರೆ ಇಡೋಣ, ಪ್ರಾರ್ಥಿಸೋಣ. ನಮ್ಮ ಪ್ರಾರ್ಥನೆಗೆ ಆತನು ಉತ್ತರನ ಕೊಡುವಾತನಾಗಿದ್ದಾನೆ. ಮತ್ತಾಯ ಹತ್ತೊಂಬತ್ತು ಇಪ್ಪತ್ತರ ವಚನ ಹೇಳಿದ ಹಾಗೆ ಮನುಷ್ಯರಿಗೆ ಅಸಾಧ್ಯವಾದದ್ದು ದೇವರಿಗೆಲ್ಲವೂ ಸಾಧ್ಯವಾಗಿದೆ. ಇದನ್ನು ಸ್ವಲ್ಪ ಸಮಯ ಪ್ರಾರ್ಥನೆ ಮಾಡಿ ನಾವು ಮುಂದೆ ಹೋಗು ಮುಗಿಸೋಣವಂತಾಗೋಣ. ಪರಲೋಕದಲ್ಲಿರುವ ತಂದೆ, ನಿಮಗೆ ಸ್ತೋತ್ರಪ್ಪ. ಅಪ್ಪ, ಈ ಸಮಯದಲ್ಲಿ ಕರ್ತನೆ ಪ್ರಾರ್ಥಿಸುವುದಕ್ಕೆ ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ ಮಾಡುತ್ತೇವೆ ರಾಜ. ಅಪ್ಪ, ನೀನು ಒಳ್ಳೆಯವನು ಕರ್ತನೆ, ದಯೆಯು ಕೃಪೆಯು ದೀರ್ಘಶಾಂತನೂ ಆಗಿರುವ ಯೇಸುವೆ ಸ್ತೋತ್ರ. ಈ ಸಮಯದಲ್ಲಪ್ಪ ವಚನ ಓದಿದ ಪ್ರಕಾರಪ್ಪ ಮನುಷ್ಯರಿಗೆ ಅಸಾಧ್ಯವಾದ ಎಲ್ಲವೂ ಸಾಧ್ಯವಾಗಿದೆ ರಾಜ. ಯಾರೆಲ್ಲ ಕರ್ತನಪ್ಪ ಒಂದು ಮಗುವಿಗಾಗಿ ಎದುರು ನೋಡುವಂತರಾಗಿರ್ತಾರಪ್ಪ, ಅವ್ರ ಗರ್ಭಫಲವನ್ನು ಆಶೀರ್ವದಿಸು. ಈ ದಿನದಲ್ಲಿ ಮುಟ್ಟುವಂತನಾಗು ರಾಜ. ಗರ್ಭಫಲವು ದೇವರ ಬಹುಮಾನ ಎಂಬುದಾಗಿ ಹೇಳಿದೆ ರಾಜ. ಮಕ್ಕಳು ಸ್ವಾಸ್ಥ್ಯವಾಗಿದೆ ರಾಜನೇ. ಈ ಸಮಯದಲ್ಲಿ ಅಪ್ಪ ಅವರ ಅನೇಕಪ್ಪ ದುಃಖದಲ್ಲಿ ಅನೇಕ ಜನರು ಹೀಯಾಳಿಸಿರ್ಬೋದಪ್ಪ, ದುಃಖಪಡಿಸಿರಾಗಬಾರ್ದು ಕರ್ತನೆ. ಆದರೆ ನಿನಗೆ ಒಪ್ಪಿಸಿಕೊಡುವಾಗ ರಾಜ, ಅಪ್ಪ, ನಿನ್ನಲ್ಲಿ ಅಪ್ಪ ಬಂದು ಬೇಡುವಾಗ ರಾಜನೇ ನೀನು ಕೊಡುವ ಆತನಾಗಿದ್ಯಪ್ಪ. ಹೌದು ರಾಜನೇ, ಮನುಷ್ಯರಿಂದ ಏನೂ ಸಾಧ್ಯವಿಲ್ಲಪ್ಪ, ನಿಂದೆಲ್ಲವೂ ಸಾಧ್ಯಪ್ಪ. ಯೇಸುವಿನ ನಾಮದಲ್ಲಿ ಎಲ್ಲ ಅಪ್ಪ ಯಾರೆಲ್ಲ ಕರ್ತನೆ ಒಂದು ಗರ್ಭಫಲಕ್ಕಾಗಿ ಎದುರು ನೋಡುತ್ತಿರುವಾಗ ರಾಜನೇ, ಅವ್ರ ಗರ್ಭಫಲವನ್ನು ಮುಟ್ಟಿ ಆಶೀರ್ವದಿಸಿ, ವಿಶೇಷವಾಗಿ ಆಶೀರ್ವದಿಸಿ ಬಲಪಡಿಸೋದಕ್ಕಾಗಿ ಸ್ತೋತ್ರ, ಕಾರ್ಯ ಮಾಡುತ್ತಿರೋದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಯೇಸುವಿನ ನಾಮದಲ್ಲಿ ಬೇಡ ಜೀವ ತಂದೆ, ಆಮೇನ್. ದೇವರ ಸ್ತೋತ್ರ ಸಲ್ಲಿಸೋಣ. ಈ ದಿನದಲ್ಲಿ ದೇವರು ಎಲ್ಲವೂ ಸಾಧ್ಯ, ಆತನ ಕೈಯಲ್ಲಿ ಒಪ್ಪಿಸಿಕೊಡುವಾಗ ಎಂಬುದಾಗಿ ವಾಕ್ಯ ತಿಳಿಸಿಕೊಟ್ಟು ಆತನ ಸಾಂತ್ವನ ನೀಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಕೃಪೆ ನಮ್ಮೆಲ್ಲರೊಂದಿಗಿರಲಿ. ಆಮೇನ್.